ಅವರು ವನ್ನ.
ಎಲ್ಲರಿಗೂ ನಮಸ್ಕಾರ. ಮಂಡ್ಯ ಜಿಲ್ಲಾ ಖಾಸಗಿ ಶಾಲಾ ನೌಕರರ ಸಹಕಾರ ಸಂಘ ನಿಯಮಿತ ಮಂಡ್ಯ ಮೇಲ್ಕಂಡ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯ ವಾರ್ಷಿಕ ಮಹಾಸಭೆಯನ್ನ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಸಂಘದ ಆವರಣದಲ್ಲಿ ಏರ್ಪಡಿಸಲಾಗಿದೆ. ಸದರಿ ಮಹಾಸಭೆಯ ಅಧ್ಯಕ್ಷತೆಯನ್ನ ಸಂಘದ ಅಧ್ಯಕ್ಷರಾದ ಶ್ರೀ ವೈ ಜೆ ರಾಮಲಿಂಗೇಗೌಡರು ವಹಿಸಿದ್ದು, ಸಂಘದ ಸರ್ವ ಸದಸ್ಯರು ಸಕಾಲದಲ್ಲಿ ಆಗಮಿಸಿ ಕಾರ್ಯ ಕಾರ್ಯಕಲಾಪದಲ್ಲಿ ಸಕ್ರಿಯವಾಗಿ ಭಾಗವಹಿಸಲು ಕೋರಲಾಗಿದೆ.
ಚಂದ್ರಶೇಖರ್ ಅವರು ನಮ್ಮ ಸಂಘದ ಅಧ್ಯಕ್ಷರಾದಂತಹ ಶ್ರೀ ವೈ ಜೆ ರಾಮಲಿಂಗೇಗೌಡರವರು.
ಎಲ್ಲ ನನ್ನ ಆತ್ಮೀಯ ನಿರ್ದೇಶಕ ಬಂಧುಗಳೇ ಹಾಗೂ ಕೆಳಗಡೆ ಕೂತಿರುವಂತಹ ಎಲ್ಲ ಮಾಜಿ ನಿರ್ದೇಶಕರು, ಅಧ್ಯಕ್ಷರುಗಳಿಗೆ ನನ್ನ ಸ್ವಾಗತವನ್ನು ಬಯಸುತ್ತಾ, ಆತ್ಮೀಯ ಸಹಕಾರ ಬಂಧುಗಳೇ, ನಿಮಗೂ ಕೂಡ ನಾನು ಸಹಕಾರ ನಮಸ್ಕರಿಸುತ್ತಾ, ಮಾನ್ಯರೇ, ನಮ್ಮ ಸಹಕಾರ ಸಂಘ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ಆಗಮಿಸುತ್ತಾರೆ. ಕೇಂದ್ರ ಬ್ಯಾಂಕ್ನಲ್ಲಿ ನಮ್ಮ ಸಂಘಕ್ಕೆ ಮಂಜೂರಾಗಿರುವ ಸಿ ಸಿ ಎಲ್ ಸಾಲದ ಜೊತೆಗೆ ಸ್ವಂತ ಬಂಡವಾಳವನ್ನು ದೃಢೀಕರಿಸಿ ಎರಡು ಕೋಟಿ ನಲವತ್ತು ಮೂರು ಲಕ್ಷದ ಇಪ್ಪತ್ತೊಂದು ಸಾವಿರದ ಆರುನೂರು ಹದಿನೆಂಟು ರುಗಳನ್ನು ವೇತನಾಧಾರಿತ ಸಾಲವನ್ನು ವಿತರಣೆ ಮಾಡಿದೆ. ಈ ಪೈಕಿ ವರದಿ ಸಾಲಿನಲ್ಲಿ ಎಂಟು ಪ್ರಕರಣಗಳಿಂದ ಇಪ್ಪತ್ತೊಂದು ಲಕ್ಷದ ಮೂವತ್ತೈದು ಸಾವಿರದ ನೂರ ಎಂಬತ್ನಾಲ್ಕುಗಳ ಸುಸ್ತಿಯ ಇರುತ್ತದೆ. ಪ್ರಕರಣದ ಬಗ್ಗೆ ಸಹಕಾರ ಸಂಘಗಳ ಕಾನೂನು ಜರುಗಿಸಲಾಗಿದೆ. ಸುಸ್ತಿಯಾದ ಸಾಲದ ಸಾಲವು ಆದಾಯಕ್ಕೆ ಬಾರದ ಸಾಲ ಎಂದು ಪರಿಗಣಿಸಲ್ಪಟ್ಟು ಲಾಭಾಂಶದಿಂದ ಕಡಿತ ಮಾಡಬೇಕಾಗುವುದಲ್ಲದೆ ಸುಸ್ತಿ ಸಾಲಕ್ಕೆ ಎನ್ ಪಿ ಎ ಕಾದಿರಿಸಬೇಕಾಗುತ್ತದೆ. ಇದರಿಂದ ಸದಸ್ಯರು ಷೇರು ಪಾಲುಗಳಿಗೆ ಡಿವಿಡೆಂಡ್ ನಷ್ಟವಾಗುತ್ತದೆ. ಜೊತೆಗೆ ಸಂಘದ ಬೈಲಾ ಸಂಖ್ಯೆ ಹತ್ತೊಂಬತ್ತರ ರೀತಿಯ ಸಂಘವು ನಿರ್ದಿಷ್ಟ ಪಡಿಸಬಹುದಾದಂಥ ಕನಿಷ್ಠ ಸೇವೆ ಮತ್ತು ಸೌಲಭ್ಯಗಳನ್ನು ಬಳಸಬಹುದಾಗಿದ್ದರೂ ಕೂಡ ವರದಿ ಸಾಲಿನಲ್ಲಿ ಸದಸ್ಯರ ಸಂಖ್ಯೆ ಮುನ್ನೂರ ಇಪ್ಪತ್ನಾಲ್ಕು ಇದ್ದು, ಈ ಪೈಕಿ ನೂರ ಮೂವತ್ತೈದು ಸದಸ್ಯರು ಸಂಘದ ವ್ಯವಹಾರದಲ್ಲಿ ತೊಡಗಿದ್ದಾರೆ.
ಉಳಿದ ನೂರ ಎಂಬತ್ತೊಂಬತ್ತು ಸದಸ್ಯರು ಸಂಘದ ಸಾಲದ ವ್ಯವಹಾರಗಳಲ್ಲಿ ತೊಡಗದೆ ಠೇವಣಾತಿಗಳನ್ನು ಮಾತ್ರ ತೊಡಗಿಸಿಕೊಂಡಿರುತ್ತಾರೆ. ತೊಡಗಿಸಿರುವ ಠೇವಣಾತಿಯ ಸದಸ್ಯರಿಗೆ ಸಾಲ ಹಂಚಿಕೆಯಾಗದೆ ವ್ಯವಹಾರ ತೊಡಕಾಗಿರುತ್ತದೆ. ಮೇಲೆ ಬಡ್ಡಿ ದರ ನೀಡುವುದರ ಆಡಳಿತ ಮಂಡಳಿ ತೊಡಕಾಗಿದೆ. ಆದ್ದರಿಂದ ಮಾನ್ಯ ಸದಸ್ಯರು ಬೈಲಾ ರೀತಿಯ ಸಂಘಟ ಸಂಘದೊಡನೆ ವ್ಯವಹರಿಸಿ ಸಂಘದ ಮುನ್ನಡೆಗೆ ಸಹಕರಿಸಬೇಕೆಂದು ಈ ಮೂಲಕ ವಿನಂತಿ ಮಾಡಿಕೊಳ್ಳುತ್ತೇನೆ.
ಖಾಸಗಿ ಶಾಲಾ ನೌಕರರ ಸಹಕಾರ ಸಂಘದ ಎಲ್ಲ ಸದಸ್ಯ ಬಂಧುಗಳೇ ಹಾಗೂ ನಿರ್ದೇಶಕ ಬಂಧುಗಳೇ, ಕಳೆದ ವರ್ಷ ಅಂದರೆ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯ ನಡವಳಿಕೆಯನ್ನು ನಡಾವಳಿಯನ್ನು ಓದಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ, ದೇವತಾ ಪ್ರಾರ್ಥನೆಯೊಂದಿಗೆ ಆ ದಿನ ಅಂದರೆ ಇಪ್ಪತ್ತೈದು ಎಂಟು ಇಪ್ಪತ್ನಾಲ್ಕರಂದು ಶ್ರೀಮತಿ ಪ್ರತಿಮಾ ರಾಣಿಯವರ ದೇವತಾ ಪ್ರಾರ್ಥನೆಯ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ನಮ್ಮ ಸಂಘದ ಉಪಾಧ್ಯಕ್ಷರಾದ ಶ್ರೀ ಡಿ ಬಸವರಾಜರವರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಸಭೆಗೆ ಆಗಮಿಸಿದ ಎಲ್ಲ ಪದಾಧಿಕಾರಿಗಳನ್ನು ಮತ್ತು ಉಪಸ್ಥಿತರಿದ್ದ ನಿವೃತ್ತ ಸದಸ್ಯರಾದ ಸನ್ಮಾನಿತರು ಹಾಗೂ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ಸದಸ್ಯರ ಮಕ್ಕಳನ್ನು ಸ್ವಾಗತಿಸಿ ಜ್ಯೋತಿ ಬೆಳಗುವುದರ ಮೂಲಕ ಸಭೆಯನ್ನು ಉದ್ಘಾಟನೆ ಮಾಡಲಾಯಿತು.